Hey guys guys ಏನು ಗೊತ್ತಾ, ನಮ್ಮ ಲೈಫು ತುಂಬ ಕ್ಲೀನಾಗಿರ್ಬೇಕಂತಂದರೆ ಕಾಟಾಚಾರಕ್ಕೆ ಮಾತಾಡೋರನ್ನ ಕಾಲಡಿಲಿ ಇಡಬೇಕು.
ಅಕ್ಕ, ನಾವೇನೋ ನೋಡಕ್ ಬಂದ್ರೆ ನೀವೇನೇನೋ ತೋರಿಸ್ತೀಯಲ್ಲವ. ಯಾಕೆ ನಿಮ್ಮ ಮನೇಲಿ ಬೈಯರ್ ಯಾರಿಲ್ವಾ? ಹೇಳ್ದೆ ಕೇಳ್ದೆ ಎಂತೆಂಥವೋ ಬಟ್ಟೆ ಹಾಕ್ಕೊಂಬರ್ತೀರಲ್ಲವ. ಹಾಂ, ಯಾಕೆ ಬಟ್ಟೆ ಕೂಡ ಇಲ್ವಾ ನಿನ್ನ ಮನ್ಯಾಗ? ಥು.
ಬರೀ ಇಂಥದೆಯಾ?
ಇಂಡಿಪೆಂಡೆಂಟಾಗಿ ಬದುಕ್ತಾ ಇರೋದು, ನಿಯತ್ತಾಗಿ ಬದುಕ್ತಾ ಇರೋದು ಗೈಸ್ ನಾನು.
ಇನ್ನು ಮುಂದೆ ಆದರೂ ಮೈ ಪೂರ್ತಿ ಬಟ್ಟೆ ಹಾಕ್ಕೊಳ್ಳಿ ಅಂತ ದೇವ್ರ ತಲ್ಲಿ ನಾನೇ ಕೇಳ್ಕೊಂತೀನಿ, ಆಯ್ತಾ ಅಕ್ಕ? ನಾನು ಕೇಳ್ಕೊಂತೀನಿ, ಟೆನ್ಷನ್ ತಗೋಬೇಡ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್ ಏನು ಗೊತ್ತಾ, ಇಷ್ಟು ದಿನ ನೀವು ನನಗೆ ನಿವೇದಿತಾ ಗೌಡಗೆ ಕಂಪೇರ್ ಮಾಡ್ತಿದ್ರಿ. ಆವಾಗ ನಾನೇನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ, because ಆ ಹುಡುಗಿ ಒಳ್ಳೆಯವಳು,
Nivedita Gowda ಒಳ್ಳೆಯವರ? ಓಕೆ ಓಕೆ, ಅವ್ರು ಒಳ್ಳೆಯವರು, ನೀವು
ಅಷ್ಟೇ.
ನಂಗೆ ಗೊತ್ತು. ಸೊ ಅದಕ್ಕೆ ನಾನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಜೂನಿಯರ್ ನಿವೇದಿತಾ ಗೌಡ ಅಂತ ಹೇಳ್ತಿದ್ರೆ. ಬಟ್ ಇವಾಗ ಇವಳು ಯಾವಳ ಗಲೀಜು ಗುರು Sonu Gowda, ಯಪ್ಪ ಅವಳ ಮುಖ ನೋಡು ಗುರು, ಅವಳು ನನಗೆ ಇಷ್ಟಕ್ಕೂ ಬರಲ್ಲ ಗುರು, ರಾಗಿ ಕಾಳ್ಗಷ್ಟು ಬರಲ್ಲ ಅವಳು. ಅವಳು ದಯವಿಟ್ಟು ಹೋಲಿಸ್ಬೇಡಿ ಗುರು.
ಹೌದಪ್ಪ ನಿಜ. ಯಾಕಪ್ಪ ಸೋನು ಶೆಟ್ಟಿಗೆ ಹೋಗಿ Sonu Gowda ಹೋಲಿಸ್ತೀರಿ? ಯಾಕಂದ್ರೆ Sonu Gowda ಗಲೀಜು, Sonu Shetty ಚರಂಡಿ, ಹೌದಾ? ಅದಕ್ಕೋಸ್ಕರ ಹೋಲ್ಸಕ್ ಹೋಗ್ಬೇಡ್ರಿ, ಅದೇ ಬೇರೆ ಇದೇ ಬೇರೆ, ಗೊತ್ತಾಯ್ತಾ?
ಗುರು ಏನು ಗೊತ್ತಾ, ಯಾವುದೇ ಒಂದು ರಿಲೇಶನ್ಶಿಪ್ ಅಂತ ಬಂದಾಗ ಅಲ್ಲಿ ತುಂಬ ಬೆಲೆ ಕೊಡೋದು ಮನಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ಟು.